ಗೀತಾ ಮಹಾತ್ಮೆ. ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶೀರ್ನಿರ್ಮಮೋ ಭೂತ್ವಾ ಯುಧ್ಯಸ್ವ ವಿಗತಜ್ವರಃ. ಸ್ವಜನ ಮಮಕಾರದಿಂದ ಬಾಧಿತನಾಗಿ ಯುದ್ಧ ಮಾಡಲಾರೆ ಎನ್ನುವ ಅರ್ಜುನನಿಗೆ ಸರ್ವ ಕರ್ಮಗಳನ್ನು ನನ್ನಲ್ಲಿ ಅರ್ಪಿಸಿ ನನ್ನಲ್ಲೇ ಮನಸ್ಸಿಟ್ಟವನಾಗಿ ಆಸೆ, ಮಮತೆ ಅಥವಾ ಸಂತಾಪಗಳಿಲ್ಲದೆ ಯುದ್ಧವನ್ನು ಮಾಡು ಎಂದು ಭಗವಂತ ಭಗವದ್ಗೀತೆಯ ಮೂರನೇ ಅಧ್ಯಾಯದ ಮೂವತ್ತನೇ ಶ್ಲೋಕದಲ್ಲಿ ಉಪದೇಶಿಸುತ್ತಾನೆ. ಹುಟ್ಟಿದ ಮನುಷ್ಯನಿಗೆ ಆಸೆ, ಮಮತೆ, ತಾಪ ಸಂತಾಪಗಳು ಸ್ವಾಭಾವಿಕ. ತನಗೆ ಬೇಕೆಂಬ ಆಸೆ, ತನ್ನವರೆಂಬ ಮಮತೆ, ಇನ್ಯಾವುದೋ ಕಾರಣಕ್ಕಾಗಿ ತಾಪ ಸಂತಾಪಗಳು, ಇವೆಲ್ಲವೂ ಮಾನವನನ್ನು ಸ್ವಭಾವತಃ ಬಿಟ್ಟು ಹೋಗುವವುಗಳಲ್ಲ. ಇವುಗಳನ್ನು ತನ್ನೊಳಗಿಟ್ಟುಕೊಂಡು ಯಾವ ಕೆಲಸ ಮಾಡಿದರೂ ನಿರಾಸೆ, ದುಃಖ, ಅಪಜಯ, ಅಪಮಾನಗಳನ್ನು ಅನುಭವಿಸಬೇಕಾಗಬಹುದು. ಆಸೆಗಳನ್ನು ಬಿಟ್ಟು ಕರ್ಮ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಹಾಗೆ ಮಾಡಲು ರಾಗದ್ವೇಷಾದಿಗಳನ್ನು ದಾಟಿ ನಿಲ್ಲಬಲ್ಲ ಓರ್ವ ಸನ್ಯಾಸಿಯಿಂದ ಮಾತ್ರ ಸಾಧ್ಯ. ರಾಗದ್ವೇಷಗಳನ್ನು ತ್ಯಜಿಸಿ ಜೀವನದಲ್ಲಿ ಕರ್ತವ್ಯವೆಂಬ ಕರ್ಮದ ಮುಖೇನ ಹೋರಾಡಿ ಗೆಲ್ಲುವವನೇ ಕರ್ಮ ಸನ್ಯಾಸಿ. ಅಂಥವನಲ್ಲಿ ಜಾಗೃತವಾಗಿರುವುದು ಕೇವಲ ಕರ್ತವ್ಯ ಪ್ರಜ್ಞೆ ಮಾತ್ರ, ಫಲದ ಆಸೆಯಲ್ಲ. ಯಾವುದೂ ತನಗಾಗಿ ಅಲ್ಲ, ಮಾಡಿದ ಎಲ್ಲ ಕರ್ಮಗಳು ಭಗವತ್ ಪ್ರೇರಿತ ಮತ್ತು ಎಲ್ಲವೂ ಅವನಿಗೆ ಸಮರ್ಪಿತ ಎನ್ನುವ ಸ್ಥಿತಪ್ರಜ್ಞ ಭಕ್ತನ ಮನೋಭಾವ ಅವನದು. ನಾನು ನನ್ನದು ಎಂಬ ಮಮಕಾರ, ನನ್ನಿಂದಲೇ ಎನ್ನುವ ಅಹಂಕಾರ ಎರಡೂ ನಮ್ಮನ್ನು ಪಾರಮಾರ್ಥಿಕ ಚಿಂತನೆಗಳಿಂದ ಲೌಕಿಕದೆಡೆ ಸೆಳೆಯುವ ಭ್ರಮಾಪಾಶಗಳು. ಬ್ರಹ್ಮಾಂಡವೆಂಬ ಅನಂತ ಸಾಗರದಲ್ಲಿ ಈ ಭೂಮಿ ಒಂದು ಸಣ್ಣ ಬಿಂದುವಿದ್ದಂತೆ. ಆ ಬಿಂದುವಿನಲ್ಲಿ ತೇಲುವ ಧೂಳಿನ ಕಣದಂತಿರುವ ಮನುಷ್ಯನಿಗೆ ಅಹಂಕಾರ ಖಂಡಿತ ಸಲ್ಲದು. ಸೃಷ್ಟಿಕರ್ತನಾದ ಭಗವಂತನ ಸಾಮರ್ಥ್ಯದೆದುರು ತಾನು ಏನೂ ಅಲ್ಲ ಎಂಬ ಸತ್ಯವನ್ನು ಅರ್ಥ ಮಾಡಿಕೊಂಡರೆ ಈ ಅಹಂಕಾರವೆಂಬ ಭ್ರಮೆಯಿಂದ ಹೊರಬರಬಹುದು. ನಾನು ಯಾರು ಎಂಬ ನಿಜದ ಅರಿವಾದಾಗ ನನ್ನವರು ಎಂಬ ಮಮಕಾರವು ತನ್ನಿಂದ ತಾನೇ ಕಳಚಿಕೊಳ್ಳುತ್ತದೆ. ಈ ಪಾಶದಿಂದ ಹೊರಬಂದು ಯಾವ ಫಲಾಪೇಕ್ಷೆ ಇಲ್ಲದೆ ಪಾಪಶೋಕರಹಿತನಾಗಿ ಯುದ್ಧ ಮಾಡಿದರೆ ನಿನಗೆ ಯಶಸ್ಸು ಖಂಡಿತ. ಆದುದರಿಂದ ಯಾವುದೇ ಉದ್ವೇಗ ಗೊಂದಲಕ್ಕೆ ಎಡೆಗೊಡದೆ ದೃಢ ಮನಸ್ಕನಾಗಿ ಯುದ್ಧ ಮಾಡು ಎನ್ನುತ್ತಾನೆ ಭಗವಂತ. ಹರಿ ಓಂ.